ನೋಡಿ ಫ್ರೆಂಡ್ಸ್, ನಮ್ಮ ಮಹೇಶ್ ಕೊಮ್ಮೇರಹಳ್ಳಿ. ನಾವು ಗುರುಪೂರ್ಣಿಮೆ ಹಬ್ಬದ ಪ್ರಯುಕ್ತ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದೋ. ಅಲ್ಲಿ ನೋಡೋಕ್ಕೆ ಸುಂದರವಾದ ಶಾಂತವಾದ ವಾತಾವರಣವಿದ್ದು, ಮಹದೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ಸುಮಾರು ಒಂದು ಅನ್ನ ಹತ್ತುವರೆಗೆ ನಿಂತ್ಕೊಂಡವರು ನಾವು. ಜನಸಂದಣಿ ಜಾಸ್ತಿ ಇದ್ದೋದ್ರಿಂದ ಮಾಮೂಲಿ ಅಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಜಾತ್ರೆಗಳಲ್ಲೆಲ್ಲ ಜಾಸ್ತಿ ಜನ ಇರ್ತಾರೆ. ಆದ್ದರಿಂದ ನಾವು ದೇವಸ್ಥಾನದೊಳಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಮೂರುವರೆಗೆ ಬಂದ್ವಿ. ಇಲ್ಲಿ ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತ ನಿಮಗೆ ಕಾಣ್ತಾ ಇರ್ಬೋದು. ಇಲ್ಲೇನು ಜನಗಳು ಹಬ್ಬದ ದಿವಸ ಯಾವಾಗಲೂ ಜನ ಇರ್ತಾರೆ. ಅದರಿಂದ ಜನಸಂದಣಿಗಳು ಸುಮಾರು ಇರ್ತವೆ. ಆದರೂ ಮಧ್ಯ ಮಧ್ಯ ಏನಂದರೆ ಅಲ್ಲಿ ಇಲ್ಲಿ ಪಾಪ ವಯಸ್ಸಾದವರು ಮಕ್ಕಳು ಎಲ್ಲ ಇರ್ತಾರೆ. ಅವ್ರಿಗೆಲ್ಲ ಕುಡಿಯುವಂಥ ನೀರಿನ ವ್ಯವಸ್ಥೆಯನ್ನು ಒಂದು ಸ್ವಲ್ಪ ಚೆನ್ನಾಗಿ ಮಾಡಿಕೊಡ್ಬೇಕು. ಯಾಕಂದರೆ ಜನಗಳು ಜ ದೂರದಿಂದ ಬಂದಿರ್ತಾರೆ, ವಯಸ್ಸಾಗಿರೋರು, ಪಾಪ ಬಿ ಪಿ ಮತ್ತು ಬಿ ಪಿ ಶುಗರ್ ಇರೋರು ಅಂಥವ್ರಿಗೆಲ್ಲ ಸ್ವಲ್ಪ ಆದ್ದರಿಂದ ನೀವು ನೋಡ್ತಾ ಇರ್ಬೋದು ಈಗ ಜಾತ್ರೆ ಒಳಗೆ ಜನಗಳು ನಾಲ್ಕೈದು ಕ್ಯೂನಲ್ಲಿ ಜನ ನಿಂತಿರ್ತಾರೆ. ಆದ್ದರಿಂದ ನಿಧಾನಕ್ಕೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೋಗಿ ಹೋಗಿ ಮುಂದೆ ಇವಾಗ ನೋಡ್ತಾ ಇರ್ಬೋದು ಮಹದೇಶ್ವರ ಸ್ವಾಮಿಯ ರಥ. ಪ್ರತಿ ವಾರದ ದಿವಸನೂ ಸಾವಿರಾರು ಭಕ್ತರು ಹೋಗಿಸ್ತಾರೆ. ಆ ಥರ ದೇವ್ರಿಗೆಲ್ಲ ಹರಕೆ ಹೊತ್ಕೊಂಡಿರ್ತಾರಲ್ಲ, ಅದಕ್ಕೆ ಈಗ ನೋಡ್ತಾ ಇರ್ಬೋದು ದೇವಸ್ಥಾನದ ಒಳಾಂಗಣ ಇದು. ಇದು ಗೋಪುರ, ಇದು ಮಹದೇಶ್ವರ ಸ್ವಾಮಿ ಗೋಪುರ. ಇವರು ನಮ್ಮ ಅಕ್ಕನ ಮಗಳು, ನಮ್ಮ ಮಿಸ್ಸಸ್ಸು, ನನ್ನ ಮಗಳು. ಊಟಲ್ಲೆಲ್ಲ ನೋಡ್ಬೋದು ನೀವು. ತುಂಬ ನೀಟಾಗಿ ಊಟ ಬಡಿಸ್ತಾರೆ. ಈಗ ನೋಡ್ತಾ ಇರ್ಬೋದು, ಊಟ ಎಲ್ಲ ಮುಗಿಸ್ಕೊಬಂದು ಹ್ಯಾಂಡ್ ವಾಶ್ ಮಾಡಮ್ಮ ಅಂತ ಎಲ್ಲ ಜ ಹೋಗ್ತಾ ಇದ್ದಾರೆ ಜನಗಳು. ಹಾಗೆ ನಾವೆಲ್ಲ ನೋಡ್ಕೊಂಡು ಜಾತ್ರೆ ಎಲ್ಲ ನೋಡ್ಕೊಂಡು ಮುಂದೆ ನಡೀತಾ ಇದ್ದೋ. ಹಾಗೆ ನೀವು ನೋಡ್ಬೋದು ಎಷ್ಟು ಲಕ್ಷಾಂತರ ಜನ ಊಟ ಮಾಡ್ತಾ ಇರ್ತಾರೆ ಅಂತ. ಹಾಗೆ ಊಟ ಮಾ ಕೈ ತೊಳ್ಕೊ ಕೈ ತೊಳ್ಕೊಂಡು ದೇವಸ್ಥಾನದ ಬೀದಿಲಿ ಹೋಗ್ತಾ ಇದ್ದೋ. ಮಹದೇಶ್ವರ ಸ್ವಾಮಿಗೆ ಇವಕ್ಕೆಲ್ಲ ಪದ ಹೇಳ್ತಾ ಇರ್ತಾರೆ. ಮಹದೇಶ್ವರ ಸ್ವಾಮಿ ಇವ್ರಿಗೆಲ್ಲ ತುಂಬ ಒಳ್ಳೇದು ಮಾಡಲಿ.
ಏನಪ್ಪ ಅಂದರೆ ಇವರು ತಿಪಟೂರು ನಡೆಯಂಗೂ ಇಲ್ಲೇ ಆಡ್ತಾ ಇರ್ತಾರೆ ಯಾವಾಗಲೂ. ನೋಡಿ ಎಷ್ಟು ಸಹ ಜನಗಳು ನಿಂತಿದ್ದಾರೆ ಅಂತ ನೋಡಿ ನೀವೆಲ್ಲ ಇಲ್ಲಿ ಇಲ್ಲೇ ಗೊತ್ತಾಗುತ್ತೆ ನಿಮಗೆ. ನೀವು ಹಾಗೆ ಎಲ್ಲರೂ ಮುಂದೆ ನಡ್ಕೊಂಡು ಮುಂದೆ ಹೋಗ್ತಾ ಇದ್ದೋ ಮುಂದೆ ಹೋಯ್ತಾ ಹೋಯ್ತಾ ಎಲ್ಲ ಜನಗಳೆಲ್ಲ
ಮೇಘನಿಗೆ ನಾನು ಎಂತಕ್ಕೆ ಮಾಡ್ತಾವನೆ ಅಂತ ಗೊತ್ತವಳಿಗೆ. ಹಾಂ,
ನೋಡ್ತಾರೆ. ನಮ್ಮ ಅಕ್ಕನ ಮಗಳು ಕೇಳ್ತಾ ಇದ್ದಾಳೆ, ಫೇಸ್ಬುಕ್ ಹಾಕಿ ಯೂಟ್ಯೂಬ್ ಹಾಕಿ ಅಮ್ಮವ ಅಂತ.
ಯೂಟ್ಯೂಬ್ಗೆ ಹಾಕು, ಯೂಟ್ಯೂಬ್
ನೀನ್ ಜಾಸ್ತಿ ಫೇಸ್ಬುಕ್ ಅಲ್ಲಿ ಕಳಿಸ್ತೀಯಲ್ಲ ಅದಕ್ಕೆ.
ನೋಡಿ ನೋಡಿ ಮಹದೇಶ್ವರ ಸ್ವಾಮಿಯ ರಥಕ್ಕೆ ಪೂಜೆ ಮೂರು ತೇರೈತೆ.
ಯೂಟ್ಯೂಬ್ಗೆ ಹಾಕು.
ಹರಕೆ ಮಾಡ್ಕೊಂಡಿರುವಂಥ ಭಕ್ತಾದಿಗಳು ಎಳಿಸ್ತಾರೆ. ನೋಡಿ ಜನ ನಿಂತಿದ್ದಾರೆ ಅಂತ ನೋಡಿ. ಹಾಗೆ ದೇವಸ್ಥಾನದ ಪಕ್ಕದಲ್ಲಿ ಬಂದರೆ ಬಸ್ ಸ್ಟ್ಯಾಂಡ್ಗೆ ಹೋಗುವಂಥ ದಾರಿಲಿ ಈ ಜಾತ್ರೆ ಐಟಮ್ಗಳು, ಅಂಗಡಿಗಳು ಎಲ್ಲ ತಿಂಡಿ ತಿನಿಸುಗಳು ಎಲ್ಲ ಮಾರಿರ್ತಾರೆ ಫ್ರೆಂಡ್ಸ್. ನೋಡಿ ಎಲ್ಲರೂ ಪರ್ಚೇಸಿಂಗ್ ಮಾ ಮುಗಿಸ್ಕೊಂಡು ನೋಡಿ ಎಷ್ಟು ಅಂಗಡಿಗಳೈತೆ, ಏಕ ಕಾಣಿಸ್ತಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನನ್ನ ಚಾನಲ್ ಏನಾದ್ರು ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. Okay, bye
ಹ್ಞೂ,
ಬೆತ್ತದ ಕೋಲ್ ಹತ್ಕೋಕ್ ಹೋಯ್ತಿದ್ದಲ್ಲ, ನಾನೇನ್ ತಪ್ಪು ಮಾಡಿದ್ದೆ?
ನಿನಗೆ ಅಂದ ನಾನು
ನಿಂಗ್ ಹೊಡಿಯಕ್ಕೆ ಅಂದಲ್ಲ.
ದೇವಸ್ಥಾನಕ್ಕೆ.
ಏಕೆ?
ಹ್ಞೂ, ಬಾ ಮುಂದಕ್ಕೆ, ಕೈ ಹಿಡ್ಕೊ. ಹ್ಞೂ, ಅಳ್ಸ್ನೇನಾ? ಏಯ್ ಬಾ, ಕೈ ಹಿಡ್ಕೊ ಸಿಂಧು.
ಫ್ರೆಂಡ್ಸ್. ಹಾಗೆ ನಾವು ಜಾತ್ರೆ ಎಲ್ಲ ಮುಗಿಸಿ ಮಹದೇಶ್ವರ ಮಹದೇಶ್ವರ ಸ್ವಾಮಿ ಬೆಟ್ಟದ ಬಸ್ ಸ್ಟ್ಯಾಂಡ್ ಹತ್ರ ಬಂದು ನೋಡಿ, ಇದು ಎಷ್ಟು ಸುಂದರವಾಗಿ ಕಾಣಿಸ್ತದೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೆ ಬಸ್ಸು ಎಲ್ಲ ಇದು ಈ ಪ್ಲೇಸ್ ನೋಡ್ತಾ ಇದ್ರೆ ಹಾಗೆ ಜನ ಎಲ್ಲ ಇಲ್ಲೇ ಉಳ್ಕಮ್ಮ ಅಂತ ಅನ್ನಿಸ್ತದೆ. ಹಾಗೂ ನಾವು ನೋಡಿ ಬಸ್ಸು ಬಂದು ನಿಂತೈತೆ, ಈ ಬಸ್ ಐತೆ ನೋಡಿ.
ಆಡಿಸ್ತಾವ ನಿಂಗೆ.
ಒಂದು ಬಸ್ ಬಂದರೆ ಎಷ್ಟು ಜನ ಹಂಗೆ ಕಿಕ್ಕಿಲಿ ಬ್ಯಾಗು, ಮಕ್ಕಳು ಮತ್ತು ಇನ್ನೇನಾರ ಐಟಮ್ಗಳಿದ್ರೆ ಕಿಕ್ಕಿಲೆ ಎಲ್ಲ ಮಸ್ತಿ ಐಟಮ್ಗಳ ಸೀಟ್ ಹಾಕ್ಬಿಡ್ತಾರೆ.